ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಫ್ರೆಂಡ್ಸ್, ಊಟದ ಜೊತೆ ಉಪ್ಪಿನಕಾಯಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಊಟ ನಮಗೆ ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ. ಅದೇ ರೀತಿಯಾಗಿ ಮೆಣಸಿನ್ಕಾಯಿ ಇದ್ದರೆ ಆಹಾ, ಅದರ ರುಚಿನೇ ಬೇರೆ ಅಲ್ವಾ? ಸೊ ಅದೇ ಮೆಣಸಿನ್ಕಾಯಿ ನಾವು ಇವತ್ತು ಮನೆಯಲ್ಲಿ ಹೇಗೆ ಮಾಡೋದಂತ ನೋಡೋಣ. ಸೊ ತುಂಬಿದ ಮೆಣಸಿನ್ಕಾಯಿನ ಮಾಡಲಿಕ್ಕೆ ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಹಾಫ್ ಕಪ್ನಷ್ಟು ಬೆಲ್ಲ ಮತ್ತು ಹಾಫ್ ಕಪ್ನಷ್ಟು ಬೇಸನ್, ಸ್ವಲ್ಪ ಶೇಂಗಾ ಕಾಳು ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಇಲ್ಲಿ ನಾನು ಸ್ವಲ್ಪ ಹುಣಸಿನ ಹಣ್ಣಿನ ಸ್ವಲ್ಪ ರಸವನ್ನು ತೊಗೊಂಡಿದ್ದೀನಿ. ಸೊ ಇಷ್ಟೆಲ್ಲ ತೊಗೊಂಡು ಇಲ್ಲಿ ನಾನು ಬಿಳಿ ಎಳ್ಳು ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೆಣಸಿನ್ಕಾಯಿನ ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಅದನ್ನು ಇಲ್ಲಿ ನಾನಿವಾಗ ನಡುವೆ ಕಟ್ ಕೊಡ್ತಾ ಇದ್ದೀನಿ. ನೋಡಿ, ಇದೇ ರೀತಿಯಾಗಿ ಕಟ್ಟನ್ನು ಕೊಡಬೇಕು. ಯಾಕೆಂದರೆ ನಾವು ಜಾಸ್ತಿ ಕಟ್ ಮಾಡಿದ್ರೆ ಏನಾಗುತ್ತೆ, ನಮ್ಮ ಮಿಶ್ರಣ ಹೊರಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಆ ರೀತಿಯಾಗಿ ನಾವು ಕಟ್ ಮಾಡಬೇಕು. ನೋಡ್ಕೊಂಡ್ಬಿಡಿ ಒಂದ್ಸಲ. ನೋಡಿ, ಇದೇ ರೀತಿಯಾಗಿ ಕಟ್ ಮಾಡಿಕೊಂಡು ಎಲ್ಲ ಮೆಣಸಿನ್ಕಾಯಿಗಳನ್ನು ನಾನು ಇವಾಗ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ತುಂಬಲಿಕ್ಕೆ ಮಿಶ್ರಣವನ್ನು ಮಾಡ್ಕೊಂಡ್ಬಿಡೋಣ. ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಶೇಂಗಾ ಕಾಳನ್ನ ತೊಗೊಂಡು ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಸೊ ಹುರ್ಕೊಂಡಾದಮೇಲೆ ಇಲ್ಲಿ ಅರ್ಧ ಕಪ್ನಷ್ಟು ನಾನು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಸೊ ಇದು ಚಟ್ಪಟ್ ಅಂದ ತಕ್ಷಣ ಸಾಕು, ಇದನ್ನೇನು ನೀವು ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ. ಸೊ ನೋಡಿ, ಈ ರೀತಿಯಾಗಿ ಹುರಿದು ಆದಮೇಲೆ ಇದನ್ನ ನಾವು ತೆಗೆದುಕೊಂಡಿಡೋಣ. ಅದಾದ ನಂತರ ಇಲ್ಲಿ ಬೇಸನ್ ಸ್ವಲ್ಪ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹುರ್ಕೊಳ್ಬೇಕು. ಅದಾದಮೇಲೆ ಇಲ್ಲಿ ಬಿಳಿ ಎಳ್ಳು ಮತ್ತು ಶೇಂಗಾ ಕಾಳನ್ನು ಮೊದಲು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ನಾವು ಗ್ರೈಂಡ್ ಮಾಡಿರುವ ಮಿಶ್ರಣ ಹಾಗೆಯೇ ಬೇಸನ್ ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದ ನಂತರ ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಮತ್ತು ಅರಿಶಿನದ ಪುಡಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚೆನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿ ಇದಕ್ಕೆ ಹುಣಸಿನ ಹಣ್ಣಿನ ರಸವನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇದೇನಾಗ್ಬಿಡುತ್ತೆ, ಸ್ವಲ್ಪ ಹುಳಿ ಹುಳಿ ಮತ್ತು ಸ್ವಲ್ಪ ಸ್ವೀಟಾಗಿ ನಮಗೆ ಮೆಣಸಿನ್ಕಾಯಿ ಹತ್ತತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡಿ, ಈ ಮಿಶ್ರಣ ಈ ರೀತಿಯಾಗಿ ಇರಬೇಕು. ಅದಾದ ನಂತರ ಇಲ್ಲಿ ನಾವು ಕಟ್ ಮಾಡಿಕೊಂಡು ಇಟ್ಕೊಂಡಿರೋ ಮೆಣಸಿನ್ಕಾಯಿ ಒಳಗಡೆ ಚೆನ್ನಾಗಿ ತುಂಬಬೇಕು. ನೋಡಿ, ಕಟ್ಟನ್ನು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಚೆನ್ನಾಗಿ ತುಂಬಿ, ಅದು ಎಷ್ಟು ಸಾಲತ್ತೋ ಅಷ್ಟು ಚೆನ್ನಾಗಿ ಇದರಲ್ಲಿ ತುಂಬಿ ಮೇಲ್ಗಡೆ ನಾವು ಸ್ವಲ್ಪ ಒತ್ತಿದ್ರೆ ಇದು ಮಿಶ್ರಣ ನಮ್ಮದು ಹೊರಗಡೆ ಹೋಗುವುದಿಲ್ಲ. ಸೊ ಇದೇ ರೀತಿಯಾಗಿ ನಾನು ಈಗ ಎಲ್ಲ ಮೆಣಸಿನ್ಕಾಯಿಗಳನ್ನ ತುಂಬ್ಕೊಂಡು ಬಿಡ್ತೀನಿ. ನೋಡಿ, ಇವಾಗ ಎಲ್ಲ ಮೆಣಸಿನ್ಕಾಯಿಗಳನ್ನು ತುಂಬಿ ನಂದು ಆಗಿದೆ. ಇವಾಗ ಇದು ನೋಡುವುದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನೋಡಿ, ಈ ರೀತಿಯಾಗಿ ತುಂಬಿದ ಮೆಣಸಿನ್ಕಾಯಿನ ಮಾಡಿಕೊಂಡ್ರೆ ಯಾರಿಗೆ ತಾನೇ ಊಟ ಹೋಗಲ್ಲ. ಸೊ ಈ ರೀತಿಯಾಗಿ ಆದಮೇಲೆ ಸ್ವಲ್ಪನೇ ತವೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈ ಮೆಣಸಿನ್ಕಾಯಿಗಳನ್ನು ಎಲ್ಲವನ್ನು ಸ್ವಲ್ಪ ಇಟ್ಕೊಳ್ಬೇಕು.
ಸೊ ನೋಡಿ, ಈ ರೀತಿಯಾಗಿ ಇಟ್ಕೊಂಡಾದ್ಮೇಲೆ ಮೇಲ್ಗಡೆ ನೀವು ಸ್ವಲ್ಪ ಎಣ್ಣೆನ ಬೇಕಾದರೆ ಹಾಕಿದರೆ ನಡೆಯುತ್ತೆ. ಒಂದು ಐದು ನಿಮಿಷ ಬಿಟ್ಟು ನೀವು ಇದನ್ನು ತಿರುಗಿಸಿ ಮತ್ತು ಬೇರೆ ಸೈಡ್ನಲ್ಲಿ ಕೂಡ ತಿರುಗಿಸ್ತಾ ಹಾಗೆಯೇ ಇದನ್ನು ಲೋ ಫ್ಲೇಮ್ನಲ್ಲಿಯೇ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಿ. ನೋಡಿದ್ರಲ್ವಾ, ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ನೋಡಲಿಕ್ಕೂ ಕೂಡ. ಸೊ ನೋಡಿ, ಈ ರೀತಿಯಾಗಿ ಊಟಕ್ಕೆ ನಾವು ತುಂಬಿದ ಮೆಣಸಿನ್ಕಾಯಿನ ಮಾಡ್ಕೊಂಡ್ಬಿಟ್ರೆ ಎಷ್ಟು ಈಸಿ ಇರುತ್ತಲ್ವ, ಮನೆಯಲ್ಲಿ ಆರಾಮವಾಗಿ ಮಾಡ್ಬೋದು. ಹಾಗೆಯೇ ಯಾವುದಾದ್ರೂ ನಮ್ಮ ಮನೆಯಲ್ಲಿ ಫಂಕ್ಷನ್ ಇದ್ದಾಗಲೂ ಕೂಡ ನಾವು ಇದನ್ನು ಮಾಡ್ಕೋಬೋದು. ಮತ್ತು ಇದು ಕೇವಲ ನಾವು ಹತ್ತು ನಿಮಿಷದಲ್ಲಿ ಮಾಡುವಂತಹ ತುಂಬಿದ ಮೆಣಸಿನ್ಕಾಯಿ ಆಗಿದೆ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಇಂತಹದ್ದೇ ವಿಡಿಯೋ ಜೊತೆ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೆ ನೀವು ತುಂಬಿದ ಮೆಣಸಿನ್ಕಾಯಿ ಏನಾದರೂ ಮಾಡಿದರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ಮತ್ತು ಹೇಗಾಗಿತ್ತು ಅಂತ ಒಮ್ಮೆ ಹೇಳಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.